ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. gruhalakshmi ಯೋಜನೆಯ ಹಣ ಒಂದು ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಅವರು ಇದನ್ನೊಮ್ಮೆ ಟ್ರೈ ಮಾಡಿ. ಯಾಕೆ ಅಂತಂದ್ರೆ ನಾನು ಹೇಳ್ತಿರುವಂತ ಈ ಒಂದು ಸೊಲ್ಯೂಷನ್ ತುಂಬಾ ಜನ ಮಾಡಿದ್ದಾರೆ, ಮಾಡಿದ್ದಾದ್ಮೇಲೆ ಅವ್ರಿಗೆ gruhalakshmi ಯೋಜನೆಯ ಹಣ ಬಂದಿದೆ. ಸೊ ನಿಮ್ಗೇನಾದ್ರೂ ಒಂದು ಕಂತಿನ gruhalakshmi ಯೋಜನೆಯ ಹಣ ಬಂದಿಲ್ಲ ಅಂತಂದ್ರೆ ನೀವು ಇದನ್ನ ಟ್ರೈ ಮಾಡಿ. ಅದು ಏನ್ ಮಾಡ್ಬೇಕು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದೇ ರೀತಿಯಾಗಿ gruhalakshmi ಯೋಜನೆಯ ಸ್ಟೇಟಸ್ ಅನ್ನು ಮಾಹಿತಿ ಕಣಜ ವೆಬ್ಸೈಟ್ ಅಲ್ಲಿ ಚೆಕ್ ಮಾಡಬಹುದಿತ್ತು. ಇಲ್ಲಿ ಇಲಾಖೆಗಳು ಅಂತ ಇದೆಯಲ್ಲ, ಇದೇ ಒಂದು ವೆಬ್ಸೈಟ್ ಅಲ್ಲಿ ಮಾಹಿತಿ ಕಣಜ ವೆಬ್ಸೈಟ್ ಅಲ್ಲಿ ಇಲಾಖೆಗಳು ಅಂತ ಇದೆಯಲ್ಲ, ಇಲ್ಲಿ ವುಮೆನ್ ಅಂತ ಟೈಪ್ ಮಾಡಿ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಮತ್ತೊಂದ್ ಸಾರಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಕೇಳುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಿತ್ತು. ಸೊ ಅದಾದ್ಮೇಲೆ ಇಲ್ಲಿ gruhalakshmi ಸ್ಥಿತಿ, gruhalakshmi status ಅನ್ನೋ ಒಂದು ಆಪ್ಷನ್ ಬರೋದು. ಇಲ್ಲಿ ಆ ಒಂದು ಲಿಂಕ್ ಅನ್ನ ರಿಮೂವ್ ಮಾಡಿದ್ದಾರೆ. ಸೊ ಓಕೆನಾ, ಮೊದಲು ಇದೇ ರೀತಿಯಾಗಿ ಚೆಕ್ ಮಾಡ್ಬೋದಿತ್ತು, ಆದ್ರೆ ಇವಾಗ ಆ ಒಂದು ಲಿಂಕ್ ಅನ್ನ ರಿಮೂವ್ ಮಾಡಿದ್ದಾರೆ. ಆದ್ರೂ ಕೂಡ ನೀವು ಇದೇ ಒಂದು ವೆಬ್ಸೈಟ್ ಅಲ್ಲೇ ನೀವು gruhalakshmi ಯೋಜನೆ ಸ್ಟೇಟಸ್ ಅನ್ನ ಚೆಕ್ ಮಾಡಬಹುದು. ಅದು ಹೇಗೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಮತ್ತೆ gruhalakshmi ಯೋಜನೆ ಹಣ ಒಂದು ಕಂತಿನ ಹಣನೂ ಕೂಡ ಯಾರಿಗೆ ಬಂದಿಲ್ಲ ಅಂತಂದ್ರೆ ಇದೊಂದು ಟ್ರೈ ಮಾಡಿ ನಿಮ್ಗೆ ಹಣ ಬರುತ್ತೆ ಅಂತ ಹೇಳಿದ್ನಲ್ಲ, ಸೊ ಅದನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದೆಲ್ಲಾನು ನೀವು ತಿಳ್ಕೊಬೇಕು ಅಂದ್ರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪಡೆಯೋದಕ್ಕೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ. ಸ್ನೇಹಿತರೆ, ಮೊದಲನೇದಾಗಿ ತುಂಬಾ ಜನ ಮಹಿಳೆಯರಿಗೆ ಒಂದು ಕಂತಿನ gruhalakshmi ಯೋಜನೆಯ ಹಣನೂ ಬಂದಿಲ್ಲ. ಅಂದ್ರೆ ಮೊದಲನೇ ಕಂತಿಂದ ಹಿಡಿದು ಆರನೇ ಕಂತಿನ ಹಣದವರೆಗೂ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ. ಸೊ ಓಕೆನಾ, ಈ ರೀತಿಯಾಗಿ ತುಂಬಾ ಜನರಿಗೆ ಪ್ರಾಬ್ಲಮ್ ಆಗ್ತಾ ಇದೆ. ಈ ರೀತಿಯಾಗಿ ಯಾರಿಗೆ ಒಂದು ಕಂತಿನ ಹಣನು gruhalakshmi ಯೋಜನೆಯ ಹಣ ಬಂದಿಲ್ಲ, ಇಂಥವ್ರು ಪೋಸ್ಟ್ ಆಫೀಸ್ ಅಲ್ಲಿ ಒಂದು ಅಕೌಂಟ್ ಅನ್ನ ಓಪನ್ ಮಾಡಿ. ಯಾಕೆ ಅಂತಂದ್ರೆ ಸೊ ಇದೇ ರೀತಿಯಾಗಿ ತುಂಬಾ ಜನ ಮಹಿಳೆಯರಿಗೆ ಪ್ರಾಬ್ಲಮ್ ಆಗಿತ್ತು, ಒಂದು ಕಂತಿನ ಹಣನು ಕೂಡ ಅವರಿಗೆ ಬಂದಿರ್ಲಿಲ್ಲ. ಅದಾದ್ಮೇಲೆ ಅವರು ಪೋಸ್ಟ್ ಆಫೀಸ್ ಅಕೌಂಟ್ ಅಲ್ಲಿ ಒಂದು ಬ್ಯಾಂಕ್ ಅಕೌಂಟ್ ಅನ್ನ ಓಪನ್ ಮಾಡಿಸಿದ್ದಾರೆ. ಸೊ ಓಪನ್ ಮಾಡಿಸಿದ ಮೇಲೆ ಅವ್ರಿಗೆ ಹಣ ಬಂದಿದೆ. ಸೊ ಈ ರೀತಿಯಾಗಿ ನಿಮ್ಗೂ ಕೂಡ ಬರುವಂತ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಒಂದು ಕಂತಿನ ಹಣ ಯಾರಿಗೆ ಬಂದಿಲ್ಲ ಅವರು ಪೋಸ್ಟ್ ಆಫೀಸ್ ಅಲ್ಲಿ ಬ್ಯಾಂಕ್ ಅಕೌಂಟ್ ಅನ್ನ ನೀವು ಓಪನ್ ಮಾಡಿಸಿ. ಓಪನ್ ಮಾಡಿಸೋದು ಅಷ್ಟೇ ಅಲ್ಲ, ನೀವು ಮೊದಲನೇದಾಗಿ ಬ್ಯಾಂಕ್ ಅಕೌಂಟ್ ಅನ್ನ ಪೋಸ್ಟ್ ಆಫೀಸ್ ಅಕೌಂಟ್ ಅನ್ನ ಓಪನ್ ಮಾಡಿಸಿದ್ಮೇಲೆ ಅದಕ್ಕೆ ನೀವು ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸೋದನ್ನ ಮರಿಬೇಡಿ. ಸೊ ಓಕೆನಾ, ಇದು ಮೊದಲನೇದಾಗಿ ಇಂಪಾರ್ಟೆಂಟು. ಪೋಸ್ಟ್ ಆಫೀಸ್ ಅಲ್ಲಿ ಪೋಸ್ಟ್ ಆಫೀಸ್ ಅಕೌಂಟ್ ಅನ್ನ ಓಪನ್ ಮಾಡಿ. ಸೊ ಅದಾದ್ಮೇಲೆ ಅದಕ್ಕೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿ. ಸೊ ಓಕೆನಾ, ಅದಾದ್ಮೇಲೆ ಈ KYC update ಮಾಡಿಸೋದನ್ನ ಮಿಸ್ ಮಾಡಬೇಡಿ. ಈ ಮೂರು ಕೆಲಸನ ಮಾಡಿದ್ರೆ ನಿಮ್ಗೆ ಒಂದು ಕಂತಿನ ಹಣ ಯಾರಿಗೆ ಬಂದಿಲ್ಲ ಅವ್ರಿಗೆ ಬರುವಂತ ಸಾಧ್ಯತೆ ಇರುತ್ತೆ. ಇದೇ ರೀತಿಯಾಗಿ ಬಹಳಷ್ಟು ಮಹಿಳೆಯರಿಗೆ gruhalakshmi ಯೋಜನೆಯ ಹಣ ಬಂದಿದೆ. ಸೊ ಈ ರೀತಿಯಾಗಿ ಯಾರಿಗಾದ್ರೂ ಆಗಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಯಾಕೆ ಅಂತಂದ್ರೆ ಬರ್ದೇ ಇದ್ದವ್ರಿಗೆ ಒಂದು ಧೈರ್ಯ ಬರುತ್ತೆ ಅಂತ ಹೇಳ್ತಾ, ಯಾರಿಗಾದ್ರೂ ಈ ರೀತಿ ಆಗಿದ್ರೆ ಅಂದ್ರೆ ನಿಮ್ಗೆ ಒಂದು ಕಂತಿನ ಹಣನೂ ಕೂಡ ಬರ್ದೇ ಇದ್ದಾಗ ನೀವು ಬೇರೆ ಅಕೌಂಟ್ ಅನ್ನ ಮಾಡಿಸಿ, ಅಂದ್ರೆ ಪೋಸ್ಟ್ ಆಫೀಸ್ ಅಕೌಂಟ್ ಅನ್ನ ಮಾಡಿಸಿ.
ಸೊ ನಿಮ್ಗೆ ಏನಾದರೂ ಹಣ ಬಂದಿತ್ತು ಅಂತಂದ್ರೆ ಕಾಮೆಂಟ್ ಮಾಡಿ ತಿಳಿಸಿ, ಅದು ಬೇರೆಯವರಿಗೆ ಉಪಯುಕ್ತ ಆಗುತ್ತೆ. ಸ್ನೇಹಿತರೆ, ಇದು ಮೊದಲನೇದಾಗಿ. ಇನ್ನು ಎರಡನೇದಾಗಿ, gruhalakshmi ಯೋಜನೆಯ ಸ್ಟೇಟಸ್ ಚೆಕ್ ಮಾಡುವಂತ ಲಿಂಕ್ ಅನ್ನು ಮಾಹಿತಿ ಕಣಜ ವೆಬ್ಸೈಟ್ ಅಲ್ಲಿ ರಿಮೂವ್ ಮಾಡಿದ್ದಾರೆ. ಆದ್ರೂ ಕೂಡ ನೀವು ಮಾಹಿತಿ ಕಣಜ ವೆಬ್ಸೈಟ್ ಅಲ್ಲಿ ನೀವು gruhalakshmi ಯೋಜನೆ ಸ್ಟೇಟಸ್ ಅನ್ನ ನೀವು ಚೆಕ್ ಮಾಡಬಹುದು. ಅದು ಹೇಗೆ ಅಂತ ಇವಾಗ ನಿಮ್ಗೆ ತಿಳಿಸ್ಕೊಡ್ತೀನಿ.
ಸ್ನೇಹಿತರೆ, ತುಂಬಾ ಸಿಂಪಲ್ ಆಗಿ ನೀವು ಚೆಕ್ ಮಾಡಬಹುದು. ಗೂಗಲ್ ಕ್ರೋಮ್ ಅಲ್ಲಿ ಮಾಹಿತಿ ಕಣಜ gruhalakshmi status ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ಸರ್ಚ್ ಕೊಟ್ಟ ನಂತರ ನಿಮ್ಗೆ ಈ ರೀತಿಯಾಗಿ ಓಪನ್ ಆಗುತ್ತೆ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಿರ್ಬೋದು ಮೊದಲನೇ ಆಪ್ಷನ್ ಕಾಣ್ತಾ ಇದೆ. ನಿಮ್ಗೆ ಝೂಮ್ ಮಾಡಿ ತೋರಿಸ್ತೀನಿ. ಇಲ್ಲಿ ನೀವು ನೋಡ್ತಿರ್ಬೋದು ಮೊದಲನೇ ಆಪ್ಷನ್ ಕಾಣ್ತಾ ಇದೆ, karnataka ಮಾಹಿತಿ ಕಣಜ gruhalakshmi status ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಡೈರೆಕ್ಟ್ ಆಗಿ ನಿಮ್ಗೆ ರೇಷನ್ ಕಾರ್ಡ್ ನಂಬರ್ ಅನ್ನ ಕೇಳುತ್ತೆ. ನೀವು ರೇಷನ್ ಕಾರ್ಡ್ ನಂಬರ್ ಅನ್ನ ಹಾಕಿ ನಿಮ್ಮ ಒಂದು gruhalakshmi ಯೋಜನೆ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೋಬಹುದು. ಸ್ನೇಹಿತರೆ, ರೇಷನ್ ಕಾರ್ಡ್ ನಂಬರ್ ಅನ್ನ ಟೈಪ್ ಮಾಡಿ ಸಬ್ಮಿಟ್ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ರೀತಿಯಾಗಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಅಪ್ರೂವ್ಡ್ ಆಗಿರುವಂತ ಸ್ಟೇಟಸ್ ತೋರಿಸುತ್ತೆ, ಮತ್ತೆ ಅಪ್ರೂವ್ಡ್ ಯಾವಾಗ ಆಗಿದೆ ಡೇಟ್ ತೋರಿಸುತ್ತೆ, ಮತ್ತೆ ಯಾವ ಕಂತಿನ ಹಣ ಯಾವ ಯಾವ ಡೇಟ್ ಅಲ್ಲಿ ಬಂದಿದೆ ಇದೆಲ್ಲನೂ ಕೂಡ ನಿಮ್ಗೆ ತೋರಿಸುತ್ತೆ. ಈ ರೀತಿಯಾಗಿ ನೀವು ಈಸಿಯಾಗಿ gruhalakshmi ಯೋಜನೆ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೋಬಹುದು. ಸೊ ನಿಮ್ಗೆ ಒಂದ್ ವೇಳೆ ಗೂಗಲ್ ಅಲ್ಲಿ ಆ ಒಂದು ಲಿಂಕ್ ಸಿಕ್ಕಿಲ್ಲ ಅಂತಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಆ ಒಂದು ಲಿಂಕ್ ಅನ್ನ ಕೊಟ್ಟಿರ್ತೀನಿ, ಅದರಿಂದ ನೀವು ಕ್ಲಿಕ್ ಮಾಡಿ ಡೈರೆಕ್ಟ್ ಆಗಿ gruhalakshmi ಯೋಜನೆಯ ಸ್ಟೇಟಸ್ ಅನ್ನ ಚೆಕ್ ಮಾಡಬಹುದು. ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್ ಆಗಿತ್ತು. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪಡೆಯೋದಕ್ಕೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೇ ಡೌಟ್ಸ್ ಇದ್ರು ಕಾಮೆಂಟ್ ಮಾಡಿ, ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.